ಮೊದಲ ಪಾಣಿಪಟ್ ಕದನ ಯಾವಾಗ ನಡೀತು ಅಂತ, the first Panipat war ಯಾವಾಗ ಅಂತ, ಕ್ರಿಸ್ತಶಕ 1526ರಲ್ಲಿ. ನೋಡಿ, 1206ರಿಂದ ಅಪ್ ಟು 1526 ತನಕ ದೆಹಲಿ ಸುಲ್ತಾನರು ದೆಹಲಿಯನ್ನು ಆಳ್ವಿಕೆಯನ್ನು ಮಾಡ್ತಾರೆ. ಇಲ್ಲಿಂದ ನೋಡಿ 1206ರಿಂದ 1526 ಅಂದರೆ ಮೊದಲನೇ ಪಾಣಿಪಟ್ ಕದನದವರೆಗೆ, ಮೊದಲನೇ ಪಾಣಿಪಟ್ ಕದನ ಅಲ್ಲಿವರೆಗೆ ಸ್ಟಾರ್ಟ್ ಆಯಿತು ಅಂದಾಗ ಅವರ ಆಳ್ವಿಕೆ ಅಲ್ಲಿಗೆ ಅಂತ್ಯ ಆಗುತ್ತೆ. ಸೊ ಹಾಗಾಗಿ ಮೊಘಲರಲ್ಲಿ ಮೊದಲನೇ ಪಾಣಿಪಟ್ ಕದನ ಯಾವಾಗ ನಡೆಯುತ್ತೆ ಅಂದರೆ 1526ರಲ್ಲಿ. ಸೊ ನೆಕ್ಸ್ಟು ಮೊಘಲ ಸಂತತಿಯ ಪ್ರಮುಖ ಸ್ಥಾಪಕ ಯಾರಪ್ಪ ಅಂದರೆ ಬಾಬರ್. ಗೋಂಡಾವನ ರಾಜ್ಯದ ರಾಣಿ ಯಾರು ಅಂದರೆ ರಾಣಿ ದುರ್ಗಾವತಿ. ಗೋಂಡಾವನ ರಾಜ್ಯದ ರಾಣಿ ಯಾರಪ್ಪ ಅಂದರೆ ದುರ್ಗಾವತಿ. ಸೊ ಹಳದಿಘಾಟ್ ಕದನ ಯಾವಾಗ ನಡೆಯಿತು ಅಂದರೆ ಕ್ರಿಸ್ತಶಕ 1576ರಲ್ಲಿ. ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು ಒಂದು TET ಪ್ರಶ್ನೆ ಪತ್ರಿಕೆಯಲ್ಲಿ. ಯಾಕಂದರೆ TET ಪತ್ರಿಕೆಗಳನ್ನು ನಾವು ಬಿಡಿಸಲಿಕ್ಕೆ ಒಂದಷ್ಟು ಪ್ರಶ್ನೆ ಪತ್ರಿಕೆಯನ್ನು ನಾನು ಈಗಾಗಲೇ ಬಿಡಿಸಿದ್ದೀನಿ ನಾನು, ಅದು ನಮ್ಮ ಫೇಸ್ಬುಕ್ ಪೇಜಲ್ಲಿ ಅಪ್ಡೇಟ್ ಆಗಿದೆ. ಹಾಗಾಗಿ ಕೆಲವೊಂದು ಕ್ವಶನ್ ಇಲ್ಲಿ ಓದಬೇಕಾದ್ರೆ ನಮಗೆ ನೆನಪಾಗ್ಬಿಡುತ್ತೆ ಈ ಒಂದು ಪ್ರಶ್ನೆ ನಾವು ಬಿಡಿಸಿದ್ವಿ ಅಂತ. ಹಾಗಾಗಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಹಳದಿಘಾಟ್ ಕದನ ಯಾವಾಗ ನಡೀತು ಅಂದರೆ ಕ್ರಿಸ್ತಶಕ 1576ರಲ್ಲಿ. ಸೊ ಅಕ್ಬರ್ ಜಾರಿಗೊಳಿಸಿದ ಹೊಸ ಧರ್ಮ ಯಾವುದು ಅಂದರೆ ದೀನ್ ಇ ಇಲಾಹಿ ಅಂತ. ಅಕ್ಬರ್ ಜಾರಿ ಮಾಡಿದಂಥ ಹೊಸ ಧರ್ಮ ದೀನ್ ಇ ಇಲಾಹಿ. ಅಕ್ಬರನ ಪ್ರಸಿದ್ಧ ಕಂದಾಯ ಮಂತ್ರಿ ಯಾರಪ್ಪ ಅಂದರೆ ರಾಜ ತೋದರ್ಮಲ್. ಅಕ್ಬರ್ನ ಪ್ರಸಿದ್ಧ ಕಂದಾಯ ಮಂತ್ರಿ ರಾಜ ತೋದರ್ಮಲ್. ನೆಕ್ಸ್ಟು ಹುಮಾಯೂನ್ ನಾಮ ಅಂತಕ್ಕಂಥ ಗ್ರಂಥವನ್ನು ಯಾರು ಬರೆದ್ರು ಅಂತ, ಹುಮಾಯೂನ್ ನಾಮ ಅಂತಕ್ಕಂಥ ಗ್ರಂಥವನ್ನು ರಚನೆ ಮಾಡಿದ್ರಪ್ಪ ಅಂದರೆ ಗುಲ್ಬದನ್ ಬೇಗಮ್ ಅಂತ, ಗುಲ್ಬದನ್ ಬೇಗಮ್ ಅಂತ ಅವ್ರ ಹೆಸರು. ಸೊ ನೆಕ್ಸ್ಟು ಹುಮಾಯೂನ್ ನಾಮ ಬೇರೆ, ಈಗ ನೆಕ್ಸ್ಟು ಅಕ್ಬರ್ ನಾಮ. ಹುಮಾಯೂನ್ ನಾಮವನ್ನು ರಚನೆ ಮಾಡಿದವರು ಸೊ ಗುಲ್ಬದನ್ ಬೇಗಮ್ ಅಂತ. ಅಕ್ಬರ್ ನಾಮವನ್ನು ಸೊ ಈ ಒಂದು ಗ್ರಂಥವನ್ನು ಯಾರು ಬರೀತಾರೆ ಅಂದರೆ ಅಬ್ದುಲ್ ಫಜಲ್ ಅಂತ. ಅಬ್ದುಲ್ ಫಜಲ್ಲು ಅಕ್ಬರ್ ನಾಮ, ಗುಲ್ಬದನ್ ಬೇಗಮು ಹುಮಾಯೂನ್ ನಾಮ ಅಂತ. ಇನ್ನು ಐನ್ ಇ ಅಕ್ಬರಿ ಗ್ರಂಥವನ್ನು ಯಾರು ಬರೆದ್ರು ಅಂದರೆ ಅಬುಲ್ ಫಜಲ್. ಎರಡೂ ಕೂಡ ಅಬುಲ್ ಫಜಲ್. ಅಕ್ಬರ್ ನಾಮವನ್ನು ಅವನೇ ಬರೆಯೋದು, ಐನ್ ಕಿ ಅಕ್ಬರಿನೂ ಅವನೇ ಬರೆಯುವಂಥದ್ದು. ಇಲ್ಲಿ ಅಕ್ಬರ್ ಆಸ್ಥಾನದಲ್ಲಿದ್ದಂಥ ಸಂಗೀತಗಾರ, ಭಾಳ ಜನಪ್ರಿಯ ಸಂಗೀತಗಾರ ಈತ ತಾನ್ಸೇನು. ಇವನಿದ್ದಿದ್ದು ಅಕ್ಬರ್ನ ಆಸ್ಥಾನದಲ್ಲಿ. ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು ಅಂದರೆ ಉಸ್ತಾದ್ ಇಸಾ ಅಂತ. ಬಟ್ ತಾಜ್ ಮಹಲ್ ಯಾರು ನಿರ್ಮಾಣ ಮಾಡೋದು ಅಂದರೆ ಶಹಜಹಾನು. ದೆಹಲಿಯ ಕೆಂಪು ಕೋಟೆಯ ನಿರ್ಮಾತೃ ಕೂಡ ಶಹಜಹಾನನೇ. ಬಟ್ ತಾಜ್ ಮಹಲ್ ಕೆತ್ತಂಥ ಪ್ರಧಾನ ಶಿಲ್ಪಿ ಅಂತ, ಸೊ ಮೇಯ್ನ್ ಒಬ್ಬ ಶಿಲ್ಪಿ ಯಾರಪ್ಪ ಅಂದರೆ ಉಸ್ತಾದ್ ಇಶಾ ಅಂತ. ನೋಡಿ ಎಷ್ಟು ಭಾಳ ಪ್ರಮುಖವಾದಂಥ ನಿಮಗೆ ಪ್ರಶ್ನೆಗಳು ಗೊತ್ತಾಯಿತು ನಿಮಗೆ MCQಗೆ. ಸೊ ಈಗ ಒಂದನೇ ಪ್ರಶ್ನೆಯಿಂದ 11ನೇ ಪ್ರಶ್ನೆ ತನಕ ಅಗೇನ್ ಕ್ವಿಕ್ ಆಗಿ ಎಲ್ಲವನ್ನು ರಿವಿಷನ್ ಮಾಡ್ಬಿಡ್ತೀನಿ. ಈಗ ಮೊದಲನೇ ಪಾಣಿಪಟ್ ಕದನ 1526 ನಡೆಯುತ್ತೆ ಕ್ರಿಸ್ತಶಕ. ಮೊಘಲ ಸಂತತಿಯ ಸ್ಥಾಪಕ ಬಾಬರು. ಗೋಂಡಾವನ ರಾಜ್ಯದ ರಾಣಿ ಯಾರಪ್ಪ ಅಂದರೆ ರಾಣಿ ದುರ್ಗಾವತಿ. ಹಳದಿಘಾಟ್ ಕದನ 1576 ನಡೆಯುತ್ತೆ. ಅಕ್ಬರ್ ಜಾರಿಗೊಳಿಸಿದಂಥ ಹೊಸ ಧರ್ಮ ದೀನ್ ಇ ಇಲಾಹಿ. ಅಕ್ಬರ್ನ ಪ್ರಸಿದ್ಧ ಕಂದಾಯ ಮಂತ್ರಿ ಯಾರು ಅಂದರೆ ರಾಜ ತೋದರ್ಮಲ್. ಹುಮಾಯೂನ್ ನಾಮ ಗ್ರಂಥವನ್ನು ಯಾರು ಬರೆದ್ರು ಅಂದರೆ ಗುಲ್ಬದನ್ ಬೇಗಮ್ ಅಂತ. ಅಕ್ಬರ್ ನಾಮ ಎಂಬ ಗ್ರಂಥವನ್ನು ಬರೆದವರು ಯಾರು ಅಂದರೆ ಅಬ್ದುಲ್ ಫಜಲ್. ಐನ್ ಇ ಅಕ್ಬರ್ ಎಂಬ ಗ್ರಂಥವನ್ನು ಬರೆದವರು ಯಾರು ಅಂದರೆ ಅದನ್ನು ಕೂಡ ಅಬ್ದುಲ್ ಫಜಲೇ ಬರೀತಾನೆ. ಇನ್ನು ಅಕ್ಬರನ ಆಸ್ಥಾನದಲ್ಲಿದ್ದಂಥ ಪ್ರಸಿದ್ಧ ಸಂಗೀತಗಾರ ಯಾರಪ್ಪ ಅಂದರೆ ಅದು ತಾನ್ಸೇನು. ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು ಅಂದರೆ ಉಸ್ತಾದ್ ಇಶಾ ಅಂತ, ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ. ಈಗ ಈ ಒಂದು ಸೆಕೆಂಡ್ ಮೇನ್ ಸೆಷನ್ನಲ್ಲಿ ಈ ಮೊಘಲರಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ವಿವರವನ್ನು ನಾವು ಇಲ್ಲಿ ಕಲೆ ಹಾಕಲಿಕ್ಕೆ ಪ್ರಯತ್ನ ಮಾಡೋಣ. ನೋಡಿ, ಇಲ್ಲಿ ಎರಡನೇ ಪಾಣಿಪಟ್ ಕದನ ಯಾರ ನಡುವೆ ನಡೀತು ಅಂತ. ಮೊದಲನೇ ಪಾಣಿಪಟ್ ಕದನ 1526 ನಡೆಯುತ್ತೆ. ಸೊ ಎರಡನೇ ಪಾಣಿಪಟ್ ಕದನ ಯಾವಾಗ ನಡೀತು ಅಂತ, ಯಾರ ಯಾರ ನಡುವೆ ಅಂತ.
ಅಕ್ಬರ್ ಮತ್ತು ಹೇಮು ಅಂತ. ಅಕ್ಬರ್ ಮತ್ತು ಹೇಮುವನ್ನ ನಡುವೆ ನಡೆಯುತ್ತೆ. ಇನ್ನು ಅಕ್ಬರನ್ನು ಎಲ್ಲಿ ಜನಿಸಿದ ಅಂದರೆ ಅಮರಕೋಟೆಯಲ್ಲಿ ಕ್ರಿಸ್ತಶಕ 1542, 1542ರಲ್ಲಿ ಅಮರಕೋಟೆಯಲ್ಲಿ ಆತ ಜನನ ಆಗುತ್ತೆ ಆತ. ಸೊ ಅಕ್ಬರ್ ಕಾಲದ ಯಾರಾದರೂ ಇಬ್ಬರು ಪ್ರಸಿದ್ಧ ಇತಿಹಾಸಕಾರನ ಹೆಸರಿಸಿ ಅಂದರೆ ಅಬುಲ್ ಫಜಲ್ ಮತ್ತು ಬದೌನಿ. ಇನ್ನು ಅಕ್ಬರ್ನ ರಾಜಧಾನಿಗಳು ಆಗ್ರಾ ಮತ್ತು ಫತೇಪುರ ಸಿಕ್ರಿ. ಆಗ್ರಾ ಮತ್ತು ಫತೇಪುರ ಸಿಕ್ರಿ. ಈಗ ನೆಕ್ಸ್ಟು ರಾಜ ತೋದರ್ಮಲ್ಲನ್ನು ವರ್ಗೀಕರಣ ಮಾಡಿದಂಥ ಯಾವುದಾದ್ರು ಎರಡು ಬಗೆಯ ಭೂಮಿಯ ವಿಧಗಳು. ರಾಜ ತೋದರ್ಮಲ್ ಅಂತಕ್ಕಂಥವನು ಕ್ಲಾಸಿಫಿಕೇಶನ್ ಮಾಡಿದಂಥ ಎರಡು ಬಗೆಯ ಭೂಮಿಯ ವಿಧಗಳು ಯಾವುದಪ್ಪ ಅಂದರೆ ಒಂದು ಪೊಲಾಜ್ ಮತ್ತೊಂದು ಪರವತಿ ಅಂತ. ಪೊಲಾಜ್ ಮತ್ತು ಪರವತಿ. ನೆಕ್ಸ್ಟು ಅಬ್ದುಲ್ ಫಜಲ್ನ ಯಾವ್ದಾದ್ರು ಎರಡು ಕೃತಿಗಳನ್ನು ಹೆಸರಿಸಿ ಅಂದರೆ ಐನ್ ಇ ಅಕ್ಬರಿ ಮತ್ತು ಅಕ್ಬರ್ ನಾಮ. ಐನ್ ಇ ಅಕ್ಬರಿ ಮತ್ತು ಅಕ್ಬರ್ ನಾಮ. ನೆಕ್ಸ್ಟು ಈಗ ಏಳನೇದು ಇದೆ. ಸೊ ಏಳನೇ ಅಂಶ ಏನು ಇಲ್ಲಿ ಕ್ವಶನ್ ಇದೆ, ತಾಜ್ ಮಹಲ್ ಕಟ್ಟಿಸಿದವರು ಯಾರು ಮತ್ತು ಅದು ಎಲ್ಲಿ ಅಂತ ಇದೆ. ಸೊ ತಾಜ್ ಮಹಲ್ ಕಟ್ಟಿಸಿದವರು is nothing but ನಾನು ಆವಾಗಲೇ ಹೇಳಿದೆ ನಾನು ಶಹಜಹಾನು. ಅದು ಎಲ್ಲಿ ಬರುತ್ತೆ ಅಂದರೆ ಆಗ್ರಾದಲ್ಲಿ. ಮೊಘಲರ ಕಾಲದ ಯಾರಾದರೂ ಇಬ್ಬರು ಪ್ರಸಿದ್ಧ ಸಂಗೀತಗಾರರು. ಮೊದಲನೇ ಸಂಗೀತಗಾರ ಭಾಳ ಫೇಮಸ್ಸು ಅಂದರೆ that is Tansen, ಅದನ್ನು ಬಿಟ್ಟರೆ ಸೂರ್ದಾಸು. ಇವರಿಬ್ಬರು ಮೊಘಲ್ ಆಸ್ಥಾನದಲ್ಲಿ ಆಶ್ರಯವನ್ನು ಪಡೆದಿದ್ದಂಥ ಅಕ್ಬರ್ ಹತ್ರ ಇದ್ದಂಥ ಪ್ರಸಿದ್ಧ ಸಂಗೀತಗಾರರು, ಒಂದು ತಾನ್ಸೇನು, ಇನ್ನೊಂದು ಸೂರ್ದಾಸು. ದೆಹಲಿಯಲ್ಲಿರುವ ಯಾವುದಾದ್ರು ಎರಡು ಪ್ರಸಿದ್ಧ ಸ್ಮಾರಕಗಳು ಕೆಂಪು ಕೋಟೆ ಮತ್ತು ಜುಮ್ಮಾ ಮಸೀದಿ ಅಂತ. ಕೆಂಪು ಕೋಟೆಯ ನಿರ್ಮಾತೃ ಕೂಡ ಶಹಜಹಾನೇ. ಇನ್ನು ಮತ್ತೊಂದು ಪ್ರಸಿದ್ಧ ಸ್ಮಾರಕ ಯಾವುದಪ್ಪ ಅಂದರೆ ಅದು ಜುಮ್ಮಾ ಮಸೀದಿ ಆಗುತ್ತೆ. ಸೊ ಈ ಮೂರನೇ ಮೇನಲ್ಲಿ ನಾವು ಏನು ಮಾಡ್ತೀವಿ, ಅಕ್ಬರ್ನ ಬಗ್ಗೆ ಹಲವಾರು ಮಾಹಿತಿಯನ್ನು ಕಲೆ ಹಾಕ್ತೀವಿ. ಅವ್ನು ಮಾಡಿದಂಥ ಒಂದು ನೀತಿಗಳೇನು, ಅವನು ಯಾವ ಧರ್ಮವನ್ನು ಅನುಸರಿಸಿದ್ದ, ಅವನು ಏನು ಕಾಂಟ್ರಿಬ್ಯೂಟ್ ಮಾಡಿದ ರೀಜನ್ಗೆ, ಎಲ್ಲವನ್ನ ಈ ಒಂದು ಮೇನಲ್ಲಿ ಅಬ್ಸರ್ವ್ ಮಾಡೋಣ. ಈಗ ನೋಡಿ, ಅಕ್ಬರನ ಧಾರ್ಮಿಕ ಮತ್ತು ರಜಪೂತ ನೀತಿಯನ್ನು ವಿವರಿಸಿ ಅಂತ. ಧಾರ್ಮಿಕ ಮತ್ತು ರಜಪೂತ ನೀತಿ ಇದೆ. ಫಸ್ಟು ಅಕ್ಬರನ ರಜಪೂತ ನೀತಿಯ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ ಇದೆ ಇಲ್ಲಿ, ಎಲ್ಲವನ್ನ ನೋಡೋಣ ಏನಿದೆ ಅಂತ. ಸೊ ಮೂಲತಃ ರಜಪೂತರು ಹಿಂದೂಗಳಾಗಿದ್ದು ಇಸ್ಲಾಂ ಧರ್ಮೀಯರಾದ ಮೊಘಲ್ ಸಾಮ್ರಾಜ್ಯದ ಶತ್ರುಗಳಾಗಿದ್ದರು ಅಂತ. ಸೊ ಅವ್ರು ರಜಪೂತರು ಬಂದು ಮೂಲತಃ ಹಿಂದೂಗಳಾಗಿರ್ತಾರೆ, ಇಸ್ಲಾಂ ಧರ್ಮೀಯರಾದಂಥ ಮೊಘಲ್ ಸಾಮ್ರಾಜ್ಯದ ಶತ್ರುಗಳಾಗಿದ್ದರು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ರಜಪೂತರ ಧೈರ್ಯ, ಕೆಚ್ಚೆದೆ ಮತ್ತು ರಾಜನಿಷ್ಠೆಗಳು ಮೊಘಲ್ ಸಾಮ್ರಾಜ್ಯವನ್ನು ಬಲಪಡಿಸಲಿಕ್ಕೆ ಅಗತ್ಯವೆಂದು ಅಕ್ಬರ್ನು ಅರಿತಿದ್ದ. ನೋಡಿ, ಇಲ್ಲಿ ರಜಪೂತ ಮತ್ತು ಅಕ್ಬರ್ ಮತ್ತು ಮೊಘಲ್ ಸಾಮ್ರಾಜ್ಯ ಈ ಮೂರನ್ನು ಕ್ಲಬ್ ಮಾಡಿ 2014-15 ಅನ್ಸುತ್ತೆ ಅದು ಸಮಾಜ ವಿಜ್ಞಾನ ಪತ್ರಿಕೆ. ಅದರಲ್ಲಿ ಒಂದು ಹೇಳಿಕೆ ಆಧಾರಿತ ಪ್ರಶ್ನೆಯನ್ನು ಕೇಳಿದರು, ಪ್ರತಿಪಾದನೆ ಮತ್ತು ವಿವರಣೆ ಅಂತ ಕೊಟ್ಬಿಟ್ಟು. ಸೊ ಅಂಥ ಒಂದು ಕ್ವಶನ್ಸ್ಗೆ ಇವೆಲ್ಲ ವಿಶ್ಲೇಷಣೆಗಳು ನಿಮಗೆ ಭಾಳ I think ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಇವುಗಳನ್ನ ಸರಿಯಾದ ರೀತಿಯಲ್ಲಿ ಗ್ರಹಿಸ್ಕೊಳ್ಬೇಕಾಗುತ್ತೆ. ನೋಡಿ, ರಜಪೂತರಲ್ಲಿ ಇದ್ದಂಥ ಕೆಲವೊಂದು ಧೈರ್ಯ, ಕೆಚ್ಚದೆ, ರಾಜನಿಷ್ಠೆಗಳು ಮೊಘಲ್ ಸಾಮ್ರಾಜ್ಯವನ್ನು ಬಲಪಡಿಸಲಿಕ್ಕೆ ಅಗತ್ಯ ಎಂದು ಅಕ್ಬರ್ ನಂಬಿರ್ತಾನೆ. ಸೊ ಅದರಿಂದ ಅಕ್ಬರನು ಅವರ ಬೆಂಬಲ ಗಳಿಸಿಕೊಳ್ಳಲು ಸ್ನೇಹ ಸಂಬಂಧ, ಸಹಕಾರ ನೀತಿ, ವೈವಾಹಿಕ ಸಂಬಂಧಗಳನ್ನು ಏರ್ಪಡಿಸಿಕೊಳ್ಳುವುದು ಮತ್ತು ಅವರನ್ನು ಮನ್ಸಬ್ದಾರರನ್ನಾಗಿ ನೇಮಿಸಿಕೊಳ್ಳುವ ಕ್ರಮವನ್ನು ಅನುಸರಿಸಿದನು. ನೋಡಿ, ಇದು ಕೇಳ್ಬೋದು ಇದನ್ನು ಮನ್ಸಬ್ದಾರರನ್ನಾಗಿ. ಸೊ ಯಾರನ್ನು ಅಕ್ಬರಲ್ಲಿ ನೇಮಕ ಮಾಡ್ತಾರೆ ಅಂದರೆ ರಜಪೂತರನ್ನ. ನೆಕ್ಸ್ಟು ಅಂಬರ್ ರಾಜ್ಯದ ರಾಜ ಬಿಹಾರಿ ಮಲ್ಲ ಮಗಳು ಜೋಧಾಬಾಯಿಯನ್ನು ಅಕ್ಬರ್ ವಿವಾಹವಾಗ್ತಾನೆ. It is very important. So ಅಕ್ಬರ್ನ ಯಾರು ವಿವಾಹ ಆಗ್ತಾನೆ? ಅಕ್ಬರು. ಸೊ ಅಂಬರ್ ರಾಜ್ಯದ ರಾಜ ಬಿಹಾರ್ ಮಲ್ನ ಮಗಳು ಜೋಧಾಬಾಯಿಯನ್ನು. ನೆಕ್ಸ್ಟು ರಣತಂಬೂರು, ಕಲಿಂಜರು, ಜೋಧ್ಪುರ ಮತ್ತು ಬಿಕನೇರ್ ರಾಜ್ಯಗಳು ಅಕ್ಬರನ ಸಾರ್ವಭೌಮತ್ವವನ್ನು ಒಪ್ಕೊಳ್ತವೆ, ಯಾವುದೇ ಕಾರಣಕ್ಕೂ ಈತನ ವಿರುದ್ಧವಾಗಿ ಯುದ್ಧ ಮಾಡೋದು ಬೇಡ ಅಂತ. ನೆಕ್ಸ್ಟು ರಜಪೂತ ಅರಸರು ಆಂತರಿಕ ಸ್ವಾಯತ್ತತೆಯನ್ನು ಉಳಿಸಿಕೊಳ್ಳಲು ಅನುಮತಿಯನ್ನು ನೀಡಲಾಯಿತು ಅಂತ. ರಜಪೂತ ಅರಸರಿಗೆ ಆಂತರಿಕ ಸ್ವಾಯತ್ತತೆಯನ್ನು ಉಳಿಸ್ಕೊಳ್ಳಿಕ್ಕೆ ಅನುಮತಿಯನ್ನು ಕೊಡಲಾಗುತ್ತೆ ಅವಾಗ. ಇನ್ನು ಇಲ್ಲಿ ರಾಜ ತೋದರ್ಮಲ್ ಆಗಿರ್ಬೋದು, ರಾಜ ಮಾನ್ ಸಿಂಗು, ರಾಜ ಭಗವಾನ್ ದಾಸು ಮತ್ತಿತರರು ಅಕ್ಬರನ ಪ್ರಮುಖ ರಜಪೂತ ದಂಡನಾಯಕರು. ನೀವು ಒಬ್ಬರು ಇಬ್ಬರಲ್ಲ, ಅವನಿಗೆ ಎಷ್ಟೇ ಇರ್ತಾರೆ ದಂಡನಾಯಕರು? ಸುಮಾರು 3ರಿಂದ 4 ಜನ. ರಾಜ ತೋದರ್ಮಲ್ಲು, ರಾಜ ಮಾನ್ಸಿಂಗು, ರಾಜ ಭಗವಾನ್ ದಾಸು ಮತ್ತಿತರರು. ನೆಕ್ಸ್ಟು ಅಕ್ಬರನ ಧಾರ್ಮಿಕ ನೀತಿಯ ಬಗ್ಗೆ ನೋಡಿ ಈಗ. ಅಕ್ಬರನ ಧಾರ್ಮಿಕ ನೀತಿ. ಅಕ್ಬರನು ಇಸ್ಲಾಂ ಧರ್ಮೀಯನವನಾಗಿದ್ದು ಧಾರ್ಮಿಕ ಸಹಿಷ್ಣುವಾಗಿದ್ದು ಎಲ್ಲ ಧರ್ಮೀಯರನ್ನೇ ಗೌರವಿಸ್ತಾನೆ. ಮೊಘಲ್ ಸಾಮ್ರಾಜ್ಯದ ಅಭಿವೃದ್ಧಿಗೆ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ತಾನೆ. ಇನ್ನು ಅದನ್ನು ಬಿಟ್ಟರೆ ಹಿಂದೂ ಯಾತ್ರಿಕರು ಕೊಡಬೇಕಾಗಿದ್ದ ಯಾತ್ರಾ ತೆರಿಗೆಯನ್ನು ರದ್ದು ಮಾಡ್ತಾನೆ. It is very important. ಅಂದರೆ ಟ್ಯಾಕ್ಸನ್ನೇ ಕ್ಯಾನ್ಸಲ್ ಮಾಡ್ತಾನೆ. ಹಿಂದೂಗಳ ಮೇಲೆ ವಿಧಿಸುತ್ತಿದ್ದ ಜಿಜಿಯಾ ತಲೆಗಂದಾಯವನ್ನು ರದ್ದುಪಡಿಸ್ತಾನೆ. ಜಿಜಿಯಾ ಅಂದರೆ ಅದೊಂದು ತಲೆಗಂದಾಯ ಅದು. ಖಜಾನೆ ಜಾಸ್ತಿ ಆಗಲಿ ಅಂತ ಹಿಂದೂ ಧರ್ಮದವರ ಮೇಲೆ ವಿಧಿಸಿದಂಥ ಒಂದು ಜಿಜಿಯಾ ತಲೆಗಂದಾಯ. ಇದು ಬಂದ್ಬಿಟ್ಟು ಬಟ್ ದೆಹಲಿ ಸುಲ್ತಾನರಲ್ಲೂ ಇತ್ತು ಇದು ಜಿಜಿಯಾ ತಲೆಗಂದಾಯ. ಬಟ್ ಇಲ್ಲಿ ಅಕ್ಬರನು ಕೂಡ ಈ ತಲೆಗಂದಾಯವನ್ನು ವಿಧಿಸಿರ್ತಾನೆ, ಬಟ್ ಅದನ್ನು ತೆಗೆಸ್ತಾನೆ, ರದ್ದು ಮಾಡ್ತಾನೆ ಇದನ್ನು. ಯಾವುದೇ ಅಡೆತಡೆಗಳಿಲ್ಲದೆ ಜನರು ತಮ್ಮ ಆರಾಧನಾ ಸ್ಥಳವನ್ನು ನಿರ್ಮಿಸಿಕೊಳ್ಳಲು ಅವಕಾಶ ನೀಡಲಾಯಿತು. ಅಂದರೆ ಯಾವುದೇ ಕ್ಲಾಸಸ್ ಇಲ್ಲದೆ, ಯಾರ ಹಸ್ತಕ್ಷೇಪವಿಲ್ಲದೆ ಅವರಿಗೆ ಬೇಕಾದಂಥ ಒಂದು ಪ್ರೇ ಮಾಡಲಿಕ್ಕೆ ಇರ್ತಕ್ಕಂಥ ಕೆಲವೊಂದು ಸ್ಥಳಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಡ್ತಾನೆ. ಹಿಂದೂಗಳನ್ನು ಹಲವಾರು ಉನ್ನತ ಹುದ್ದೆಗಳಿಗೆ ನೇಮಕ ಮಾಡ್ತಾನೆ. ಅಂದರೆ ಇವೆಲ್ಲವನ್ನು ನೋಡಿದಾಗ ಏನಾಗುತ್ತೆ, ಹಿಂದೂಗಳಿಗೆ ಕೊಡಬೇಕಾದಂಥ ಗೌರವ ಮತ್ತು ಮನ್ನಣೆ ಆತನ ಕಾಲದಲ್ಲಿ ಅವರಿಗೆ ಸಿಗುತ್ತೆ ಅಂತ. ಅಕ್ಬರನ್ನು ಸ್ವತಃ ಹಿಂದೂ ಹಬ್ಬಗಳ ಆಚರಣೆಯಲ್ಲಿ ಪಾಲ್ಗೊಂಡಿದ್ದನು. ಬಾಲ್ಯ ವಿವಾಹ ಆಗಿರ್ಬೋದು, ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡಿ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾನೆ. ನೆಕ್ಸ್ಟು ತನ್ನ ಆಸ್ಥಾನದಲ್ಲಿ it is very important Ibadat Khan ಎಂಬ ಪ್ರಾರ್ಥನಾ ಮಂದಿರವನ್ನು ನಿರ್ಮಾಣ ಮಾಡ್ತಾನೆ. ನೋಡಿ, ಇಬಾದತ್ ಖಾನ್ ಅಂತಕ್ಕಂಥದ್ದು ಅದೊಂದು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಿರ್ಮಾಣವಾಗಿದ್ದಂಥ ಒಂದು ಮಂದಿರ ಅದು, ಪ್ರಾರ್ಥನಾ ಮಂದಿರ ಅದು. ಇದರಲ್ಲಿ ಎಲ್ಲ ಧರ್ಮೀಯರು ಭಾಗವಹಿಸಬೇಕಾಗಿತ್ತು. ಇದು ವೆರಿ ಇಂಪಾರ್ಟೆಂಟು. ಅಂದರೆ ಇಲ್ಲಿ ಸೀಮಿತ ಧರ್ಮಗಳಿಗೆ ಮಾತ್ರ ಇದು ಮೀಸಲಾಗಿರಲಿಲ್ಲ ಇಬಾದತ್ ಖಾನ್ ಅಂತಕ್ಕಂಥ ಪ್ರಾರ್ಥನಾ ಮಂದಿರ. ಅಲ್ಲಿ ಅವನ ಇಡೀ ಸಾಮ್ರಾಜ್ಯದಲ್ಲಿದ್ದಂಥ ಎಲ್ಲ ವರ್ಗದ ಜನ ಬಂದು ಮುಕ್ತವಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದವನು. ಅಕ್ಬರನು ನೋಡಿ ವೆರಿ ಇಂಪಾರ್ಟೆಂಟು, ಅವನು ಸ್ಥಾಪನೆ ಮಾಡಿದಂಥ ದೀನ್ ಇ ಇಲಾಹಿ ಅಂತಕ್ಕಂಥ ಒಂದು ಹೊಸ ಧರ್ಮ. ಏನು ಹೇಳುತ್ತೆ ಅದು ದೀನ್ ಇ ಇಲಾಹಿ? ನೋಡಿ ಇಲ್ಲಿದೆ ಇಲ್ಲಿ. ಇದೊಂದು ಸಾರ್ವತ್ರಿಕ ಧರ್ಮವಾಗಿದ್ದು ಈ ಹೊಸ ಧರ್ಮವು ಸರ್ವರಿಗೂ ಶಾಂತಿ ಎಂಬ ತತ್ವವನ್ನು ಆಧರಿಸಿತ್ತು. ವಿವಿಧ ಮತಗಳ ಜನರನ್ನು ಒಗ್ಗೂಡಿಸುವ ಪ್ರಯತ್ನ ಇದಾಗಿತ್ತು ಅಂತ. ವಿವಿಧ ಮತಗಳ ಜನರನ್ನು ಒಗ್ಗೂಡಿಸತಕ್ಕಂಥ ಪ್ರಯತ್ನಕ್ಕೋಸ್ಕರ ಈ ಮತವನ್ನು ಅಂದರೆ ಈ ಧರ್ಮವನ್ನು ಆತ ಜಾರಿಗೆ ತಂದಿದ್ದ, ದೀನ್ ಇ ಇಲಾಹಿ ಅಂತ. ಇದಿಷ್ಟ ಆಯ್ತು ಈಗ ಅವನ ರಜಪೂತ ನೀತಿ, ಧಾರ್ಮಿಕ ನೀತಿ. ಇನ್ನು ಬಂದ್ಬಿಟ್ಟು ಆತನ ಆಡಳಿತ ನೀತಿ ಎಲ್ಲ ಹೇಗಿತ್ತು ಅಂತ, ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ಮು. ಅಕ್ಬರ್ ಯಾವ ರೀತಿಯಾಗಿ ಇದನ್ನು ಶ್ರೇಣೀಕರಣ ವ್ಯವಸ್ಥೆಯಲ್ಲಿ ಮಾಡ್ಕೊಂಡಿದ್ದ ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಅಡ್ಮಿನಿಸ್ಟ್ರೇಷನ್ ಆಫ್ ಅಕ್ಬರ್ ಅಂತ. That is ಅದರಲ್ಲಿ ಅಕ್ಬರನು ಕೇಂದ್ರೀಕೃತ ಮತ್ತು ಏಕೀಕೃತವಾದಂಥ ಆಡಳಿತವನ್ನು ಜಾರಿಗೆ ತಂದು ಒಂದು ಉತ್ತಮ ಆಡಳಿತ ಪದ್ಧತಿಯನ್ನು ಪ್ರೊವೈಡ್ ಮಾಡ್ತಾ ಇದ್ದ. ಹೇಗೆ ನೋಡಿ, ಮೊಘಲ್ ಚಕ್ರವರ್ತಿಯನ್ನು ಬಾದ್ಶಾ ಎಂದು ಕರೆಯಲಾಗುತ್ತಿತ್ತು. ಸುಲ್ತಾನನು ಇಸ್ಲಾಂ ತತ್ವಗಳಿಗೆ ಅನುಸಾರವಾಗಿ ಆಳ್ವಿಕೆಯನ್ನು ಮಾಡ್ತಾನೆ. ಸೊ ಯಾರು? ಮೊಘಲ್ ಚಕ್ರವರ್ತಿ ಬಾದ್ಶಾ. ಅಕ್ಬರನ ಆಸ್ಥಾನದ ಪ್ರಮುಖ ಮಂತ್ರಿಗಳು ಯಾರ್ಯಾರಿದ್ರು ಇಲ್ಲಿ ನೋಡಿ. ವಕೀಲ್, ವಕೀಲ್ ಅಂದರೆ ಮುಖ್ಯಮಂತ್ರಿ ಅಂತ, ದಿವಾನ್ ಇ ಆಲಾ ಅಂದರೆ ಅರ್ಥಮಂತ್ರಿ, ಮೀರ್ ಬಕ್ಷಿ ಅಂದರೆ ವೇತನ ಮತ್ತು ಬಟವಾಡೆ ಅಧಿಕಾರಿ, ಸದರ್ ಉಸ್ ಸದರ್ ಅಂದರೆ ದಾನದತ್ತಿಯ ಉಸ್ತುವಾರಿ ಅಂತ. ನೋಡಿ, ಕ್ವಶನ್ ಹೆಂಗೆ ಕೇಳ್ತಾರೆ ಅಂದರೆ ಜಸ್ಟ್ ಒಂದೇ ಒಂದು ಹೊಡ್ಕೊಡ್ತಾರೆ ನಿಮಗೆ ಮಲ್ಟಿಪಲ್ ಚಾಯ್ಸ್ಗೆ. ಈಗ ಫಾರ್ ಎಕ್ಸಾಂಪಲ್, ಈಗ ವಕೀಲ್ ಅಂತ ಕೊಟ್ಬಿಟ್ಟು ನಾಲ್ಕು ಆಪ್ಷನ್, ಮುಖ್ಯಮಂತ್ರಿ, ಅರ್ಥಮಂತ್ರಿ, ದಾನದತ್ತಿ ಉಸ್ತುವಾರಿ, ವೇತನ ಬಟವಾಡೆ ಅಧಿಕಾರಿ ಅಂತ. ನೀವು ಅದನ್ನು ಓದ್ಕೊಂಡಿದ್ರೆ ಮಾತ್ರ ಅದರ ಮುಖ್ಯಮಂತ್ರಿ ಅಂತ ಗೆಸ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಆ ರೀತಿಯಾಗಿ. ಸೊ ಸದರ್ ಉಸ್ ಸದರ್ ಅಂದರೆ ದಾನದತ್ತಿಯ ಉಸ್ತುವಾರಿ, ದಿವಾನ್ ಅಂದರೆ ಕಂದಾಯ ಮಂತ್ರಿ. ನೋಡಿ, ದಿವಾನ್ ಅಂದ ತಕ್ಷಣ ನಿಮಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಅರ್ಥ ಮಾಡ್ಕೊಳ್ಳಿ, ಕಂದಾಯ ಮಂತ್ರಿ ಅಂತ. ಖಾನ್ ಇ ಸಮಾನ್ ಅಂದರೆ ಗೃಹ ಮಂತ್ರಿ, ಹೋಮ್ ಮಿನಿಸ್ಟ್ರು. ಇನ್ನು ಕಾಜಿ ಅಂದರೆ ಮುಖ್ಯ ನ್ಯಾಯಾಧೀಶ, ಮೇನ್ ಜಡ್ಜು ಅವನು. ಆ ಥರ ಅಂದರೆ ನಿಮಗೆ ಯಾವ್ಯಾವ ಕೋರ್ಟ್ಸಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅದನ್ನು ಇಂಗ್ಲೀಷಲ್ಲಿ ಆ ರೀತಿಯಾಗಿ ನೀವು ಅದನ್ನು ಗ್ರಹಿಸ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಅವಾಗ ನಿಮಗೆ ಅದು ಸುಲಭ ಆಗುತ್ತೆ I think ಎಕ್ಸಾಮಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೆ, ಆಯಿತಾ? ಸೊ ನೆಕ್ಸ್ಟು, ಅಕ್ಬರನ ಸಾಮ್ರಾಜ್ಯವು ಸುಮಾರು 16 ಪ್ರಾಂತ್ಯಗಳನ್ನು ಒಳಗೊಂಡಿರುತ್ತೆ. ಅವುಗಳನ್ನು ಸಭಾಗಳೆಂದು ಕರೆಯಲಾಗುತ್ತೆ. ನೋಡಿ, 16 ಪ್ರಾಂತ್ಯಗಳನ್ನು ಸಭಾ ಅಂತ ಕರಿತೀವಿ. ಪ್ರತಿಯೊಂದು ಪ್ರಾಂತ್ಯವನ್ನು ನೋಡ್ಕೊಳ್ಳಿಕ್ಕೆ ಸುಬಾದಾರ್ ಅಂತಕ್ಕಂಥ ಒಬ್ಬ ರಾಜ್ಯಪಾಲ ಇರ್ತಾನೆ. ಸುಬಾಗಳನ್ನು ಸರ್ಕಾರಗಳಾಗಿ ಮತ್ತು ಸರ್ಕಾರಗಳನ್ನು ಪರಗಣಗಳಾಗಿ ಪುನರ್ವಿಂಗಡಣೆ ಮಾಡಲಾಗಿತ್ತು. ಅಂದರೆ ಮತ್ತೆ ಮತ್ತೆ ಕ್ಲಾಸಿಫಿಕೇಶನ್ ಮಾಡ್ತಾರೆ ಅವರ ಆಡಳಿತಕ್ಕೆ ಅನುಕೂಲ ಆಗಲಿ ಅಂತ ಆ ಒಂದು ಅವಧಿಯಲ್ಲಿ. ಸೊ ಗ್ರಾಮ ಆಡಳಿತದ ಕೊನೆಯ ಘಟಕವಾಗಿದ್ದು ಗ್ರಾಮ ಪಂಚಾಯಿತಿಗಳು ಗ್ರಾಮದ ಆಡಳಿತವನ್ನು ನಡೆಸ್ತಾ ಇದ್ವು. ಈಗ ಹೆಂಗೆ ಪಂಚಾಯಿತಿ ಇದೆ ಅವಾಗ ಈ ಕಲ್ಪನೆ ಎಲ್ಲ ಅವಾಗಲೇ ಇತ್ತು. ಸೊ ಅಕ್ಬರನು ಸೈನಿಕ ಮತ್ತು ನಾಗರಿಕ ಆಡಳಿತದಲ್ಲಿ ಮನ್ಸಬ್ದಾರಿ ಎಂಬ ಹೊಸ ಪದ್ಧತಿಯನ್ನು ಜಾರಿಗೊಳಿಸ್ತಾನೆ. ಈ ಮನ್ಸಬ್ದಾರನಾಗಿ ರಜಪೂತರನ್ನೇ ಅವನು ಆಯ್ಕೆ ಮಾಡೋದು, ಯಾಕಂದ್ರೆ ಅಷ್ಟು ನಿಷ್ಠೆ ಇರುತ್ತೆ ಅವರಿಗೆ ರಜಪೂತರಿಗೆ ಮೊಘಲ್ ಸಾಮ್ರಾಜ್ಯದ ಮೇಲೆ ಮತ್ತು ರಾಜನ ಮೇಲೆ. ಸೊ ಮನ್ಸಬ್ ಅಂದರೆ ಶ್ರೇಣಿ ಅಥವಾ ಸ್ಥಾನ ಅಂತ, ಅದೊಂದು ಉನ್ನತ ಸ್ಥಾನ ಅದು ಮನ್ಸಬ್ ಅಂದರೆ. ಸುಮಾರು 10ರಿಂದ 1 ಲಕ್ಷದವರೆಗಿನ ಸೈನಿಕರನ್ನು ನಿಯಂತ್ರಿಸುವ ವಿವಿಧ ಶ್ರೇಣಿಯ ಮನ್ಸಬ್ದಾರರಿದ್ದರು. ಮನ್ಸಬ್ದಾರಿ ಪದ್ಧತಿಯು ಝಾಟ್ ಮತ್ತು ಸವಾರ್. ಝಾಟ್ ಅಂದರೆ ಸೈನಿಕರ ಸಂಖ್ಯೆ, ಸವಾರ್ ಅಂದರೆ ಕುದುರೆ ಸವಾರರ ಸಂಖ್ಯೆಯನ್ನು ಒಳಗೊಂಡಿತ್ತು ಅಂತ. ಝಾಟ್ ಮತ್ತು ಸವಾರ್ ಕೇಳ್ತಾರೆ ಇದನ್ನ. ಇದು ಯಾವ ಕಾಲದಲ್ಲಿತ್ತು ಅಂದರೆ ಮೊಘಲ್ ಸಾಮ್ರಾಜ್ಯ ಅಕ್ಬರ್ ಮಾಡಿದ್ದು ಇದನ್ನ. ಅವನ ಒಂದು ಸಿಸ್ಟಮ್, ಅಡ್ಮಿನಿಸ್ಟ್ರೇಷನ್ ಸಿಸ್ಟಮಲ್ಲಿ ಝಾಟ್ ಅಂದರೆ it's a group of soldiers, ಸೈನಿಕರ ಸಂಖ್ಯೆ ಅಂತ. ಸವಾರ್ ಅಂದರೆ it's A ಕುದುರೆ ಅಂತ, ಗ್ರೂಪ್ ಆಫ್ ಹಾರ್ಸ್ ಅಂತ ಅದು. ಅಂದರೆ ಕುದುರೆ ಸವಾರರ ಒಂದು ಸಂಖ್ಯೆ ಅಂತ, ಹಾರ್ಸ್ ರೈಡರ್ ಗ್ರೂಪ್ ಅದು. ಇನ್ನು ಇಷ್ಟೆಲ್ಲ ಆದಮೇಲೆ ಇವನು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಮೊಘಲರ ಕೊಡುಗೆ ಏನು ಅಂತ ಅದನ್ನು ಒಂದು ಕಡೆಯಿಂದ ನೋಡೋಣ. ಕಲೆ ಮತ್ತು ವಾಸ್ತುಶಿಲ್ಪ ಮತ್ತು ಲಿಟ್ರೇಚರ್ಗೆ ಇವ್ರ ಕಾಂಟ್ರಿಬ್ಯೂಷನ್ ಏನು ಮಾಡಿದ್ರೆ ಅಂತ ನೋಡಿ ಇಲ್ಲಿ ಕೊಟ್ಟಿರೋದನ್ನು ಮೂರನೇ ಪಾಯಿಂಟಲ್ಲಿ. ಮೊದಲು ಲಿಟ್ರೇಚರು ಸಾಹಿತ್ಯದಲ್ಲಿ ನೋಡೋಣ ಇಲ್ಲಿ. ಸೊ ಮೊಘಲರು ಸಾಹಿತ್ಯ ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಹಲವಾರು ಮದ್ರಸಗಳನ್ನು ಮತ್ತು ಕಾಲೇಜುಗಳನ್ನು ಸ್ಥಾಪಿಸ್ತಾರೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡಿದ್ದಾರೆ. ಆದರೆ ಬಾಲಕಿಯರ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಲಿಲ್ಲ ಅಂತ. It is very important. ಎಲ್ಲ ಕಾಂಟ್ರಿಬ್ಯೂಷನ್ ಆಗುತ್ತೆ, ಬಟ್ ಒಂದು ಪಾಯಿಂಟಲ್ಲಿ ಬಾಲಕಿಯರಿಗೆ ಶಿಕ್ಷಣ ಪ್ರೋತ್ಸಾಹ ನೀಡಲಿಲ್ಲ ಅಂತ ಇದೆ. ಅದೊಂದು ನೆಗೆಟಿವ್ ಪಾಯಿಂಟ್ ಅದು. ತಮ್ಮ ಆಸ್ಥಾನಗಳಲ್ಲಿ ಹಲವಾರು ವಿದ್ವಾಂಸರಿಗೆ ಆಶ್ರಯವನ್ನು ನೀಡಿದರು. ವಿದ್ವಾಂಸರು ಟರ್ಕಿಶ್, ಪರ್ಷಿಯನ್, ಸ್ಯಾಂಸ್ಕ್ರಿಟ್ ಮತ್ತು ಹಿಂದಿ ಭಾಷೆಗಳಲ್ಲಿ ಹಲವಾರು ಕೃತಿಗಳನ್ನು ರಚನೆ ಮಾಡ್ತಾರೆ. ನೋಡಿ ಎಷ್ಟು ಭಾಷೆಯಲ್ಲಿ ರಚನೆ ಮಾಡಿರ್ತಾರೆ ಅಲ್ಲಿ, ಟರ್ಕೀಸು, ಪರ್ಷಿಯನ್ನು, ಸ್ಯಾಂಸ್ಕ್ರಿಟ್ ಮತ್ತು ಹಿಂದಿ ಅಂತ. ನೋಡಿ ಯಾರು ಒಂದು ಕವಿಗಳಿದ್ರು ಇಲ್ಲಿ, ಏನು ಗ್ರಂಥವನ್ನು ರಚನೆ ಮಾಡಿದ್ರು ಅಂತ. ನೋಡಿ ಈಗ ಬಾಬರ್ ಬಂದು that is Babur ನಾಮ ರಚನೆ ಮಾಡ್ತಾನೆ. ಇನ್ನು ಗುಲ್ಜದನ್ ಬೇಗಂ ಬಂದು ಹುಮಾಯೂನ್ ನಾಮ.
ಜಹಾಂಗೀರು ಜಹಾಂಗೀರ್ ನಾಮ, ಅಬ್ದುಲ್ ಫಜಲ್ ಬಂದು ಐನಿ ಅಕ್ಬರಿ ಮತ್ತು ಅಕ್ಬರ್ ನಾಮ, ಮಲಿಕ್ ಮಹಮ್ಮದ್ ಜೈಸಿ ಬಂದು ಪದ್ಮಾವತ್ತು. ಸೊ ಇವರು ಈ ಆಸ್ಥಾನದಲ್ಲಿ ಕೆಲವೊಂದು ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಸೊ ನೆಕ್ಸ್ಟ್ ಅದನ್ನು ಬಿಟ್ಟರೆ ಇನ್ನೂ ಒಂದು ಮೂರ್ನಾಲ್ಕು ಜನ ಇರ್ತಾರೆ ಇಲ್ಲಿ. That is ಯಾರಪ್ಪ ಅದನ್ನು ಇಲ್ಲಿ ಚೆಕ್ ಮಾಡೋಣ. ಇಲ್ಲಿ ತುಳಸಿದಾಸು, ಸೂರ್ದಾಸು ಮತ್ತು ಅವರು ಏನು ರಚನೆ ಮಾಡೋದು ಅಂತ ನೋಡೋಣ. ನೋಡಿ, ತುಳಸಿದಾಸು ಅವರು ಬಂದು ರಾಮಚರಿತ ಮಾನಸ, ಸೂರ್ದಾಸು ಸೂರ್ಸಾಗರು. ಅದನ್ನು ಬಿಟ್ಟರೆ ರಾಮಾಯಣ, ಮಹಾಭಾರತ, ಉಪನಿಷತ್ತು, ಅಥರ್ವಣ ವೇದ, ಪಂಚತಂತ್ರ ಮೊದಲಾದ ಸ್ಯಾಂಕ್ರಿಟ್ ಸಂಸ್ಕೃತ ಕೃತಿಗಳನ್ನು ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಲಾಗುತ್ತೆ. ನೋಡಿ ಯಾವಾಗ, ನೋಡಿ ಯಾವ್ಯಾವುದನ್ನು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಉಪನಿಷತ್ತು, ಅಥರ್ವಣ ವೇದ, ಪಂಚತಂತ್ರ ಮೊದಲಾದ ಸಂಸ್ಕೃತ ಕೃತಿಗಳನ್ನು ಪರ್ಷಿಯನ್ ಭಾಷೆಗೆ ಯಾವಾಗ ಇದನ್ನು ಭಾಷಾಂತರ ಮಾಡಲಾಗುತ್ತೆ ಅಂತ. ನೆಕ್ಸ್ಟು ಕಲೆ ಮತ್ತು ವಾಸ್ತುಶಿಲ್ಪ. ಈಗ ನೋಡಿ ಇಲ್ಲಿ ಮೊಘಲರು ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾರೆ. ಮೊಘಲ್ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣ ಅಂದರೆ ಅವರ ಮೊಘಲ್ ಕಲೆ ಮತ್ತು ವಾಸ್ತುಶಿಲ್ಪದ ಫೀಚರ್ಸ್ ಏನು ಅಂತ, ಯಾವ ಲಕ್ಷಣವನ್ನು ಅವು ಹೊಂದಿದ್ವು ಅಂತ. ನೋಡಿ ಇಲ್ಲಿದೆ, ಇಲ್ಲಿ ಗುಮ್ಮಟಗಳು, ಎತ್ತರವಾದ ಸ್ತಂಭಗಳು, ಗುಮ್ಮಟಗಳಿರತಕ್ಕಂಥ ಹೆಬ್ಬಾಗಿಲುಗಳು, ಕಮಾನುಗಳು, ಮಿನಾರ್ಗಳು ಮುಂತಾದವು ಮೊಘಲರ ಪ್ರಮುಖ ಸ್ಮಾರಕಗಳು, ಮೊಘಲರ ಪ್ರಮುಖ ಒಂದು ವಾಸ್ತುಶಿಲ್ಪದ ಲಕ್ಷಣಗಳು. ಇನ್ನು ಇವ್ರ ಕಾಲದಲ್ಲಿ ನಿರ್ಮಾಣವಾದಂಥ ಸ್ಮಾರಕಗಳು ಯಾವುದಪ್ಪ ಅಂದರೆ ಬಾಬರ್ ಮಾಡಿಸಿದಂಥ ಜುಮ್ಮಾ ಮಸೀದಿ, ಇನ್ನು ಅಕ್ಬರ್ದು ಬುಲಂದ್ ದರ್ವಾಜ, ಜುಮ್ಮಾ ಇ ಮಸೀದಿ ಮತ್ತು ಪಂಚಮಹಲು, ಇನ್ನು ಜಹಾಂಗೀರ್ದು ಬಾದ್ಶಾ ಮಸೀದಿ, ಇನ್ನು ಶಹಜಹಾನ್ದು ಎರಡು ಬರುತ್ತೆ, ಒಂದು ಆಗ್ರಾದಲ್ಲಿರತಕ್ಕಂಥ ತಾಜ್ ಮಹಲ್, ಮತ್ತೊಂದು ದೆಹಲಿಯ ಕೆಂಪು ಕೋಟೆ. ತಾಜ್ ಮಹಲು, ಮೋತಿ ಮಸೀದಿ, ಕೆಂಪು ಕೋಟೆ ಮತ್ತು ಮಯೂರ ಸಿಂಹಾಸನ ಅಂತ ಇವೆಲ್ಲವನ್ನ ಸ್ಮಾರಕವನ್ನು ಮಾಡಿಸಿದ್ದು ಶಹಜಹಾನೇ. ಸೊ ನೆಕ್ಸ್ಟ್ ಈಗ ಇಷ್ಟೆಲ್ಲ ಆದಮೇಲೆ the achievements of Akbar ಇದನ್ನು ತಿಳ್ಕೊಳ್ಬೇಕು ನಾವು. ಸೊ ಅಕ್ಬರ್ ಇಷ್ಟೆಲ್ಲ ಮಾಡ್ತಾನೆ ಅವನು, ಒಂದು ಧಾರ್ಮಿಕ ನೀತಿ ಆಗಿರ್ಬೋದು, ರಜಪೂತ ನೀತಿ ಆಗಿರ್ಬೋದು, ಕಲೆ ಮತ್ತು ಸಾಹಿತ್ಯಕ್ಕೆ ಅವನು ಕೊಡುಗೆ ಆಗಿರ್ಬೋದು, ಸ್ಮಾರಕ ನಿರ್ಮಾಣ ಆಗಿರ್ಬೋದು, ಜನರಿಗೆ ಕಲ್ಯಾಣ ಮಾಡಲಿಕ್ಕೆ ಅವ್ನು ಮಾಡಿದಂಥ ಪ್ರೋಗ್ರಾಮ್ಸ್ ಆಗಿರ್ಬೋದು, ಇವೆಲ್ಲ ಆದಮೇಲೆ ಈಗ ಅವನ ಅಚೀವ್ಮೆಂಟ್ಸ್ ತಿಳ್ಕೊಳ್ಬೇಕಲ್ಲ ನಾವು. ಅವನ ಸಾಧನೆಗಳು, ಎಲ್ಲೆಲ್ಲಿ ದಂಡಯಾತ್ರೆ ಮಾಡ್ದ, ಅವನ ಒಂದು ಸಾಮ್ರಾಜ್ಯವನ್ನು ಹೇಗೆ ವಿಸ್ತಾರ ಮಾಡ್ತಾ ಮಾಡ್ತಾ ಹೋಗ್ತಾನೆ, ಅವೆಲ್ಲ ನೋಡಲೇಬೇಕಲ್ಲ ಈಗ. ಹಾಗಾಗಿ so let's begins from the achievements of Akbar ಅಂತ ಒಂದು ಕಡೆಯಿಂದ ಅದನ್ನು ನೋಡೋಣ ಈಗ. ನೋಡಿ ಇಲ್ಲಿ ಅಕ್ಬರ್ನ ಸಾಧನೆಗಳಲ್ಲಿ ಮೊಟ್ಟ ಮೊದಲನೇದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಅಕ್ಬರ್ ಮೊಘಲ್ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆಯಾತ, ಉತ್ತಮ ಆಡಳಿತಗಾರ, ಸಾಹಿತ್ಯ ಮತ್ತು ಕಲಾ ಪ್ರೋತ್ಸಾಹಕ, ಧಾರ್ಮಿಕ ಸಹಿಷ್ಣುವಾಗಿದ್ದ. ಮೊಘಲ್ ಸಾಮ್ರಾಜ್ಯದ ಸರ್ವತೋಮುಖ ಬೆಳವಣಿಗೆಗೆ ಆತ ಬೆನ್ನೆಲುಬಾಗಿ ನಿಲ್ತಾನೆ. 1547ರಲ್ಲಿ ಅಮರ್ಕೋಟೆಯಲ್ಲಿ ಜನನ ಆಗುತ್ತೆ. ಒಂದು 14ನೇ ವಯಸ್ಸಿನಲ್ಲಿ ಹುಮಾಯೂನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಅಧಿಕಾರಕ್ಕೆ ಬರ್ತಾನೆ. ಬೈರಂ ಖಾನ್ ಇವನ ರಾಜಪ್ರತಿನಿಧಿ. ನಾವು ಫಸ್ಟ್ ರಾಜಪ್ರತಿನಿಧಿ ಯಾರಪ್ಪ ಅಂದರೆ ಅಕ್ಬರ್ಗೆ ಬೈರಮ್ ಖಾನ್ ಅಂತಕ್ಕಂಥವನು ಈತನ ರಾಜ್ಯ ಪ್ರತಿನಿಧಿಯಾಗಿರ್ತಾನೆ. ಸೊ ಒಂದು ಕಡೆಯಿಂದ ಈಗ ಅಚೀವ್ಮೆಂಟ್ಸ್ ನೋಡೋಣ, ಇವ್ರು ಮಾಡಿದಂಥ ಯುದ್ಧಗಳು ನೋಡಿ ವೆರಿ ಇಂಪಾರ್ಟೆಂಟು. ನೋಡಿ ಇಲ್ಲಿ ನಾನು ಮೊದಲನೇ ಪಾಣಿಪಟ್ ಕದನ ನಡೆದಿದ್ದು ಯಾವಾಗ ಅಂದರೆ 1526ರಲ್ಲಿ, ಅದು ಗೊತ್ತಿರಲಿಲ್ಲ ನಿಮಗೆ ಅಕ್ಬರ್ನ ಸೈನಿಕ ಸಾಧನೆಗಳು. ಈಗ ಎರಡನೇ ಪಾಣಿಪಟ್ ವಾರು 1556ರಲ್ಲಿ ನಡೆಯುತ್ತೆ.
ಸೊ ಅಕ್ಬರ್ ತನ್ನ ರಾಜಪ್ರತಿನಿಧಿಯಾದಂಥ ಬೈರಮ್ ಖಾನ್ನ ಸಹಾಯದಿಂದ ಬಂಗಾಳದ ಮಹಮ್ಮದ್ ಆದಿಲ್ ಶಾನ ಪ್ರಧಾನಮಂತ್ರಿಯಾದ ಹೇಮುವನ್ನು ಎರಡನೇ ಪಾಣಿಪಟ್ ಕದನದಲ್ಲಿ ಸೋಲಿಸ್ತಾನೆ. ನೋಡಿ ಯಾವುದನ್ನು? ಸೊ ಹೇಮುವನ್ನು. ಸೊ ಯಾರ್ಯಾರ ನಡುವೆ ನಡೀತಾ ಇದ್ದಾರೆ? ಒಂದು ಅಕ್ಬರು, ಇನ್ನೊಂದು ಹೇಮು. ಎರಡನೇ ಪಾಣಿಪಟ್ ಕದನ 1556ರಲ್ಲಿ. ಸೊ ಸೋಲಿಸ್ಬಿಟ್ಟು ಅವರನ್ನು ಕೊಲೆ ಮಾಡ್ತಾನೆ. ಅದಾದಮೇಲೆ ದೆಹಲಿ ಮತ್ತು ಆಗ್ರಾಗಳನ್ನು ಮರು ವಶಪಡಿಸ್ಕೊಳ್ತಾನೆ. ಯಾರು? ಅಕ್ಬರು. ನೆಕ್ಸ್ಟು ಗೋಂಡಾವನದ ದಿಗ್ವಿಜಯ ಅಂತ. ಅಕ್ಬರ್ ಗೋಂಡಾವನ ರಾಜ್ಯದ ರಾಜ ವೀರನಾರಾಯಣನ ರಾಜ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ರಾಣಿ ದುರ್ಗಾವತಿಯನ್ನು ಒಂದು ಯುದ್ಧದಲ್ಲಿ ಸೋಲಿಸಿ ಕೊಲೆಗೈದು ಗೋಂಡಾವನ ರಾಜ್ಯವನ್ನು ಆಕ್ರಮಣಿಸ್ಕೊಳ್ತಾನೆ ಅವನು. ಯಾರು? ಅಕ್ಬರ್. ನೆಕ್ಸ್ಟು ಗುಜರಾತ್ ಮೇಲೆ ಆಕ್ರಮಣ ನೋಡೋದಾದರೆ 1572ರಲ್ಲಿ ಮಾಡ್ತಾನೆ ಗುಜರಾತ್ ಮೇಲೆ ಆಕ್ರಮಣವನ್ನು. ಗುಜರಾತ್ ಮೇಲೆ ದಾಳಿ ಮಾಡಿ ಅಲ್ಲಿನ ಸುಲ್ತಾನಾದಂಥ ಯಾರು? ಮುಜಾಫರ್ ಖಾನನ್ನು ಒಂದು ಯುದ್ಧದಲ್ಲಿ ಸೋಲಿಸಿ ಗುಜರಾತನ್ನು ವಶಪಡಿಸಿಕೊಳ್ತಾನೆ. ಈ ವಿಜಯದ ನೆನಪಿಗಾಗಿ ಫತೇಪುರ್ ಸಿಕ್ರಿ ಎಂಬ ನಗರವನ್ನು ನಿರ್ಮಾಣ ಮಾಡ್ತಾನೆ. It is very important. So ಕೆಲವೊಂದು ರಾಜರು ಮತ್ತು ಸಾಮ್ರಾಜ್ಯ ಶಾಹಿಗಳು ಏನು ಮಾಡ್ತಾರೆ, ಯಾವುದೇ ಕೆಲವೊಂದು ಪ್ರದೇಶವನ್ನು ವಶಪಡಿಸ್ಕೊಂಡಾಗ ಅದರ ಸವಿ ನೆನಪಿಗಾಗಿ ಅಲ್ಲೇ ಒಂದು ನಗರವನ್ನು ನಿರ್ಮಾಣ ಮಾಡ್ತಾರೆ. ಇಲ್ಲಿ ಗುಜರಾತ್ ಮೇಲೆ ದಾಳಿ ಮಾಡಿ ಅವನು ಯಾವಾಗ 1572ರಲ್ಲಿ ಆ ಗುಜರಾತ್ನ ಒಬ್ಬ ಸುಲ್ತಾನ ಮುಜಾಫರ್ ಜಾನನ್ನು ಸೋಲಿಸ್ತಾನೋ, ಆವಾಗ ಸೋಲಿಸ್ಬಿಟ್ಟು ಗುಜರಾತನ್ನು ವಶಪಡಿಸ್ಕೊಳ್ತಾನೋ ಅದರ ಸವಿ ನೆನಪಿಗಾಗಿ ಗುಜರಾತಲ್ಲೇ ಒಂದು ಫತೇಪುರ್ ಸಿಕ್ರಿ ಅಂತಕ್ಕಂಥ ನಗರವನ್ನು ನಿರ್ಮಾಣ ಮಾಡ್ತಾನೆ. ಅರ್ಥ ಮಾಡ್ಕೊಳ್ಬೇಕು ಅದನ್ನು. ಸೊ ಎಲ್ಲಿ ಯಾವ ಉದ್ದೇಶಕ್ಕೆ ನಿರ್ಮಾಣ ಮಾಡ್ತಾನೆ ಅಂತ ನಿಮ್ಗೆ ಇವೆಲ್ಲ ಬೇಕಾಗುತ್ತೆ. ಸೊ ಪ್ರತಿಪಾದನೆ ಮತ್ತು ಸಮರ್ಥನೆ ಮತ್ತು ಹೇಳಿಕೆ ಆಧಾರಿತ ಪ್ರಶ್ನೆಗಳಿಗೆ ಇವೆಲ್ಲ ತುಂಬ ಯೂಸ್ ಆಗುತ್ತೆ ನಿಮಗೆ. ಇನ್ನು ಬಂಗಾಳ ಮತ್ತು ಒರಿಸ್ಸಾಗಳ ಆಕ್ರಮಣ ಅಂತ ಇದೆ. ಬಂಗಾಳದ ರಾಜ್ಯಪಾಲನಾದ ದಾವೂದ್ ಖಾನ್ ಸ್ವತಂತ್ರ ಘೋಷಿಸಿಕೊಳ್ತಾನೆ. ಇದನ್ನು ಸಹಿಸಿದ ಅಕ್ಬರನ್ನು ಬಂಗಾಳದ ಮೇಲೆ ದಾಳಿ ಮಾಡಿ ದಾವೂದ್ ಖಾನನ್ನು ಸೋಲಿಸಿ ಅವನಿಂದ ಬಂಗಾಳ ಮತ್ತು ಒರಿಸ್ಸಾಗಳನ್ನು ವಶಪಡಿಸಿಕೊಳ್ತಾನೆ. ಅಂದರೆ ಡಿಕ್ಲರೇಷನ್, ತನ್ನನ್ನು ತಾನು ಸ್ವತಂತ್ರ ಅಂತ ಡಿಕ್ಲರೇಷನ್ ಯಾಕೆ ಮಾಡ್ಕೋತಾರೆ ಅಂದರೆ ನಾವು ಯಾರಿಗೂ ಅಧೀನರಾಗೋದು ಬೇಡ ಅಂತ, ಯಾರಿಗೂ ಏನನ್ನು ಕೊಡೋದು ಬೇಡ, ಅಧೀನರಾಗೋದು ಬೇಡ ಅಂತ. ಹಾಗಾಗಿ ಅಕ್ಬರ್ಗೆ ವಿರುದ್ಧವಾಗಿ ನಿರ್ಮಾಣ ತಗೊಳ್ತಾನೆ. ಬಟ್ ಅದು ಫೈನಲಿ ಅಕ್ಬರ್ ಇವನ ಮೇಲೆ ದಾಳಿ ಮಾಡಿ ಬಂಗಾಳ ಮತ್ತು ಒರಿಸ್ಸಾವನ್ನು ವಶಪಡಿಸಿಕೊಂಡು ತನ್ನ ಸಾಮ್ರಾಜ್ಯಕ್ಕೆ ಅದನ್ನು ವಿಲೀನ ಮಾಡ್ಕೋತಾನೆ. ಸೊ ಅಕ್ಬರ್. ಸೊ ನೆಕ್ಸ್ಟು ಇನ್ನು ಕಾಬೂಲ್ ಮತ್ತು ಕಾಶ್ಮೀರಗಳ ಸೇರ್ಪಡೆ ಅಂತ. ಕಾಬೂಲ್ ಮತ್ತು ಕಾಶ್ಮೀರಗಳ ಸೇರ್ಪಡೆ. ಕಾಬೂಲನ್ನು ಆಳುತ್ತಿದ್ದಂಥ ಅಕ್ಬರನ ಮಲ ಸಹೋದರ ಯಾರವನು? ಹಕೀಮ್ ಮಿರ್ಜಾ ಅಂತ. ಹಕೀಮ್ ಮಿರ್ಜಾನ ಮರಣ ನಂತರ ಅಕ್ಬರನು ಕಾಬೂಲ್ ಮತ್ತು ಕಾಶ್ಮೀರವನ್ನು ವಶಪಡಿಸಿಕೊಳ್ತಾನೆ, ಅಂದರೆ ಅವನು ಸತ್ತ ನಂತರದಲ್ಲಿ. ಸೊ ಇಲ್ಲಿ ದಕ್ಷಿಣ ಭಾರತದ ಆಕ್ರಮಣಗಳಲ್ಲಿ ದಕ್ಷಿಣ ಭಾರತದಲ್ಲಿ ಬೀದರು, ಕಾಂದೇಶು, ಅಹಮದ್ನಗರ, ಗೋಲ್ಕೊಂಡ ಮತ್ತು ಬಿಜಾಪುರ್ ಮೊದಲಾದ ರಾಜ್ಯಗಳಿಗೆ ಅಕ್ಬರನು ರಾಜ ನಿಯೋಗಗಳನ್ನು ಕಳಿಸ್ತಾನೆ. ಆದಾಗ್ಯೂ ಕೆಲವು ರಾಜ್ಯಗಳು ಅವನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳಲು ತಿರಸ್ಕಾರ ಮಾಡ್ತವೆ. ಆವಾಗ ಅಹಮದ್ನಗರದ ರಾಣಿಯಾದ ಚಾಂದ್ ಬೇಬಿಯು ಮೊಘಲರ ಆಕ್ರಮಣದ ವಿರುದ್ಧ ವೀರಾವೇಶದಿಂದ ಹೋರಾಡಿ ವಿಫಲ ಆಗ್ತಾಳೆ ಅಂತ. ಅಂದರೆ ಅವಳು ಫೈನಲಿ ಸಾಧ್ಯವಾದಷ್ಟು ಎಷ್ಟು ಹೋರಾಟ ಮಾಡಲಿಕ್ಕೆ ಸಾಧ್ಯ, ಯುದ್ಧವನ್ನು ಮಾಡಲಿಕ್ಕೆ ಸಾಧ್ಯ ಮಾಡ್ತಾಳೆ. ಬಟ್ ಆದರೂ ಕೂಡ ಅಕ್ಬರ್ ಸೈನ್ಯದ ಮುಂದೆ ಸೋಲನ್ನು ಒಪ್ಕೊಳ್ಬೇಕಾಗುತ್ತೆ, ವಿಫಲ ಆಗ್ತಾಳೆ ಅವಳು. ಹೀಗಾಗಿ ಅಕ್ಬರ್ ಬೀದರ್ ಮತ್ತು ಅಹಮದ್ನಗರವನ್ನು ಫೈನಲಿ ಇದನ್ನು ವಶಪಡಿಸ್ಕೊಳ್ತಾನೆ. ನೆಕ್ಸ್ಟು ಹಳದಿಘಾಟ್ ಕದನ. ಇದು it is very important. ಇದು 1576 ನಡೆಯೋದು ಹಳದಿಘಾಟ್ ಕದನ. ಇದು ನೋಡಿ, ಎರಡನೇ ಪಾನಿಪಟ್ ವಾರು ಅಕ್ಬರ್ ಮತ್ತು ಹೇಮು ನಡುವೆ ಹಳದಿಘಾಟ್ ಕದನ 1576ರಲ್ಲಿ.
ಮೇವಾರದ ರಾಜ ಉದಯ್ ಸಿಂಗ್ನ ಉತ್ತರಾಧಿಕಾರಿಯಾದಂಥ ರಾಣಾ ಪ್ರತಾಪ್ ಸಿಂಗ್ ಅಕ್ಬರನ ವಿರುದ್ಧ ಹೋರಾಟವನ್ನು ಮುಂದುವರಿಸ್ತಾನೆ. ಅಕ್ಬರನು ರಾಣಾ ಪ್ರತಾಪ್ ಸಿಂಗ್ನನ್ನು 1576 ನಡೆದ ಹಳಿಘಾಟ್ ಕದನದಲ್ಲಿ ಸೋಲಿಸಿ ಮೇವಾರ ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ಅಂದರೆ ಮೇವಾರ ರಾಜ್ಯವನ್ನು ವಶಪಡಿಸ್ಕೊಳ್ಳಿಕ್ಕೆ ನಡೆದಂತೆ ಕದನ ಇದು. ಸೊ ಯಾರ ವಿರುದ್ಧವಾಗಿ ನೋಡಿ, ಇಲ್ಲಿ ಪ್ರತಾಪ್ ಸಿಂಹನ ವಿರುದ್ಧವಾಗಿ ಮಾಡಿ ಅವನ ವಿರುದ್ಧವಾಗಿ ಗೆಲ್ತಾನೆ ಅಷ್ಟೇ. ಅದನ್ನು ನಾವಿಲ್ಲಿ ಹಳದಿಘಾಟ್ ಕದನ ಅಂತ ಕರೆಯೋದು. ಇನ್ನು ನೆಕ್ಸ್ಟು ಇನ್ನು ಅಕ್ಬರ್ನ ರಜಪೂತ ನೀತಿ ಮತ್ತು ಧಾರ್ಮಿಕ ನೀತಿ ಬಗ್ಗೆ ನಿಮಗೆ ಯಾವಾಗಲೇ ಹೇಳಿದೆ. ಅವನು ದೀನಿ ಇಲಾಹಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿದ್ದು ಅವೆಲ್ಲ ಹೇಳಿದೆ. ಇನ್ನು ಅಕ್ಬರ್ನ ಆಡಳಿತ ಪದ್ಧತಿಯಲ್ಲಿ ಯಾರೆಲ್ಲ ಅಲ್ಲಿ I think ವ್ಯಕ್ತಿಗಳಿದ್ರು, ವಕೀಲ ಆಗಿರ್ಬೋದು, ದಿವಾನ್ ಇ ಅಲ್ ಆಗಿರ್ಬೋದು, ಮೀರ್ ಬಕ್ಷಿ, ಸದರ್ ಉಸ್ ಸದರ್, ದಿವಾನು, ಇವೆಲ್ಲ ಹೇಳಿದೆ ನಿಮಗೆ. ಇನ್ನು ಯಾವ ರೀತಿಯಾಗಿ ನೇಮಕ ಮಾಡಿದ ಅಂತ. ಇನ್ನು ಅಕ್ಬರೊಂದು ಇದನ್ನು ಹೇಳಿದೆ ನಿಮಗೆ, ಅಕ್ಬರ್ನ ಸಾಹಿತ್ಯ ಬೆಳವಣಿಗೆ, ಅಲ್ಲಿ ಅವನ ಒಂದು ಆಸ್ಥಾನದಲ್ಲಿ ಸೊ ಯಾರೆಲ್ಲ ಆಶ್ರಯವನ್ನು ಪಡ್ಕೊಂಡಿದ್ರು ಅಂತ ಬೇಕಾದ್ರೆ ಇನ್ನೊಂದ್ಸಲ ಹೇಳ್ತೀನಿ ಅದನ್ನು. ಅಕ್ಬರನು ಸಾಹಿತ್ಯದ ಬೆಳವಣಿಗೆಯ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾನೆ. ಇವನ ಕಾಲದಲ್ಲಿ ಹಲವಾರು ಸಂಸ್ಕೃತ ಕೃತಿಗಳು ಪರ್ಷಿಯನ್ ಭಾಷೆಗೆ ಭಾಷಾಂತರ ಆಗುತ್ತೆ. ಅದರಲ್ಲಿ ಬಹಳ ಪ್ರಮುಖವಾಗಿ ರಾಮಾಯಣ, ಮಹಾಭಾರತ ಆಗಿರ್ಬೋದು, ಉಪನಿಷತ್ತು, ಅಥರ್ವಣ ವೇದ, ಪಂಚತಂತ್ರ, ರಾಜತರಂಗಿಣಿ ಮೊದಲಾದವು. ಇನ್ನು ಅಕ್ಬರನು ತನ್ನ ಆಸ್ಥಾನದಲ್ಲಿದ್ದಂಥ ಹಲವಾರು ಕವಿಗಳಿಗೆ ಆಶ್ರಯವನ್ನು ನೀಡ್ತಾನೆ. ಅವರಲ್ಲಿ ಪ್ರಮುಖರು ಯಾರಪ್ಪ ಅಂದರೆ ಬೀರ್ಬಲ್ಲು, ಅಬ್ದುಲ್ ಫಜಲು, ತುಳಸಿದಾಸು ಮತ್ತು ಸೂರ್ದಾಸು. ಈ ತಾನ್ಸೇನ್ ಮತ್ತು ಸೂರ್ದಾಸ್ ಅಂತಕ್ಕಂಥವ್ರು ಮೊಘಲ್ ಸಾಮ್ರಾಜ್ಯದಲ್ಲಿದ್ದಂಥ ಜನಪ್ರಿಯ ಸಂಗೀತಗಾರರು ಇವರಿಬ್ಬರು. ಒಂದು ತಾನ್ಸೇನು, ಇನ್ನೊಬ್ಬ ಸೂರ್ದಾಸು. ಅಬ್ದುಲ್ ಫಜಲ್ಲು ಐನ್ ಇ ಅಕ್ಬರಿ ಮತ್ತು ಅಕ್ಬರ್ನಾಮ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ಆಯಿತಾ, ಅಬ್ದುಲ್ ಫಜಲು ಐನ್ ಇ ಅಕ್ಬರಿ ಮತ್ತು ಅಕ್ಬರ್ನಾಮ ಕೃತಿಯನ್ನು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನಿಮಗೆ ಯಾವಾಗಲೇ ಹೇಳಿದೆ. ಇನ್ನು ಈ ಮೊಘಲ್ ಸಾಮ್ರಾಜ್ಯದ ಒಂದು ಕಾಲದ ಪ್ರಮುಖ ಇತಿಹಾಸಕಾರ ಯಾರಪ್ಪ ಅಂದರೆ ಅಬ್ದುಲ್ ಫಜಲ್ ಮತ್ತು ಬದೌನಿ ಅಂತ. ಇದು ಭಾಳ ಜನಪ್ರಿಯ ಇತಿಹಾಸಕಾರರು ಇಬ್ಬರು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪ, ಅಕ್ಬರ್ ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾನೆ. ಇವನ ಕಾಲದಲ್ಲಿ ನಿರ್ಮಾಣ ಮಾಡಲ್ಪಟ್ಟ ಪ್ರಮುಖ ಸ್ಮಾರಕಗಳು ಯಾವುದಪ್ಪ ಅಂದರೆ ಬುಲಂದ್ ದರ್ವಾಜ, ಸಲೀಂ ಚಿಸ್ತಿಯ ಗೋರಿ, ಜೋಧಾಬಾಯಿ ಅರಮನೆ, ಪಂಚಮಹಲ್ಲು, ದಿವಾನ್ ಇ ಆಲಮು, ದಿವಾನ್ ಇ ಕಾಸು, ಆಗ್ರಾ ಕೋಟೆ ಮೊದಲಾದವು. ಮತ್ತು ದೆಹಲಿಯ ಕೆಂಪುಗೋಡೆಯನ್ನು ಕೂಡ ಶಹಜಹಾನ್ ನಿರ್ಮಾಣ ಮಾಡುತ್ತಾರೆ. ಸೊ ಇದಿಷ್ಟು ನಿಮಗೆ ಮೊಘಲರ ಬಗ್ಗೆ ಮತ್ತು ಅಕ್ಬರ್ ಬಗ್ಗೆ, ಅವನ ಧಾರ್ಮಿಕ ನೀತಿ ಬಗ್ಗೆ, ಅವನ ಆಡಳಿತ ಪದ್ಧತಿಗಳ ಬಗ್ಗೆ ಮತ್ತು ಕಲೆ ಮತ್ತು ವಾಸ್ತುಶಿಲ್ಪ, ಸಾಹಿತ್ಯಕ್ಕೆ ಕೊಟ್ಟಂಥ ಪ್ರೋತ್ಸಾಹ ಯಾವ ಮಟ್ಟಿಗಿತ್ತು, ಅವನ ಒಂದು ಆಸ್ಥಾನದಲ್ಲಿ ಯಾರೆಲ್ಲ ಕವಿಗಳು ಯಾವೆಲ್ಲ ಗ್ರಂಥವನ್ನು ಬರೆದಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಈ ಮೊಘಲರ ಒಂದು ಪಾಠಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಹಲವಾರು ಎಲ್ಲ ಬಹುಮುಖ್ಯವಾದಂಥ ವಿಷಯಗಳನ್ನು ತಿಳಿಸಿದ್ದೀನಿ ನಾನು. ಸೊ ಮುಂದಿನ ಅಧ್ಯಾಯಗಳಲ್ಲಿ ಎಲ್ಲವೂ ಕೂಡ ಭಾಳ ಪ್ರಮುಖವಾದಂಥ ಅಧ್ಯಾಯಗಳನ್ನೇ ನಾನು ಚೂಸ್ ಮಾಡಿ ನಿಮಗೆ ಪರೀಕ್ಷೆಯ ಹಿನ್ನೆಲೆಯಲ್ಲಿ ಪರೀಕ್ಷೆಗೆ ಸೂಕ್ತವಾದಂಥ ಒಂದು ಟಾಪಿಕ್ಸ್ನ ಆಯ್ಕೆ ಮಾಡಿಕೊಂಡು ನಿಮಗೆ ಜಾಸ್ತಿ ಸ್ಕೋರ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ದಯಮಾಡಿ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಮತ್ತೊಂದು ಸಲ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಅಪ್ ಮಾಡಿ. ಅಲ್ಲೂ ಕೂಡ ನಿಮಗೆ TET video sessions update ಆಗುತ್ತೆ. ಲಿಂಕು ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಕ್ಕಂಥ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಸೊ ದಯಮಾಡಿ ಅದನ್ನು ಕ್ಲಿಕ್ ಮಾಡಿ, ನೀವು ಫಾಲೋ ಮಾಡಿ. Thank you so much.